ದೇವರು ಸೌಲನನ್ನು ಅರಸನನ್ನಾಗಿ ಅಭಿಷೇಕಿಸುವಂತಹ ಸಮಯದಲ್ಲಿ ಸೌಲನು ತನ್ನನ್ನು ಬಹಳವಾಗಿ ತಗ್ಗಿಸಿಕೊಂಡು, ನಾನು ಅಲ್ಪವಾದವನು, ನನ್ನ ಕುಟುಂಬ ಅಲ್ಪವಾದದ್ದು ಎಂಬುದಾಗಿ ದೀನ ಭಾವದಿಂದ ನಡೆದುಕೊಂಡ. ಆದರೆ ಅಧಿಕಾರ ಸಿಕ್ಕಿದ ಮೇಲೆ, ಸ್ವಲ್ಪ ಅಧಿಕಾರವನ್ನ ಅನುಭವಿಸಿದ ಮೇಲೆ, ದೇವರು ಕೆಲವೊಂದು ವಿಷಯಗಳನ್ನ ಹೇಳುವಾಗ, ಕೆಲವೊಂದು ಕಾರ್ಯಗಳನ್ನ ನೆರವೇರಿಸಬೇಕೆಂಬುದಾಗಿ ಹೇಳುವಾಗ ಅದನ್ನ ತಿರಸ್ಕರಿಸಿ ತನ್ನ ಇಷ್ಟ ಬಂದ ಹಾಗೆ ಮಾಡಿದ. ಆದ್ದರಿಂದ ದೇವರು ಕೂಡ ಅವನನ್ನ ತಿರಸ್ಕರಿಸಿ ಸಿಂಹಾಸನದಿಂದ ತಳ್ಳಿಬಿಟ್ಟು ಅವನ ವಂಶವನ್ನೇ ನಿರ್ವಂಶವಾಗಿ ಮಾಡಿಬಿಟ್ಟರು. ಇದೇ ಪ್ರಕಾರವಾಗಿ ದೇವರಿಂದ ಒಂದನ್ನು ಹೊಂದುವಾಗ ನಾವು ನಮ್ಮನ್ನ ತಗ್ಗಿಸಿಕೊಳ್ಳುವುದು ಮಾತ್ರವಲ್ಲ, ದೇವರು ನಮ್ಮಿಂದ ಒಂದನ್ನು ಹೊಂದುವುದಕ್ಕೆ ಬಯಸುವಾಗ, ಕೆಲವೊಂದು ಕಾರ್ಯಗಳನ್ನ ಎದುರು ನೋಡುವಾಗ ಕೂಡ ಅಷ್ಟೇ ದೀನಭಾವದಿಂದ ಅಷ್ಟರ ಮಟ್ಟಿಗೆ ತಗ್ಗಿಸಿಕೊಂಡು, ದೇವರೇ ನಾವು ಆಳುಗಳು, ನಿನ್ನ ವಿಷಯಗಳನ್ನ ನೆರವೇರಿಸುವುದಕ್ಕಾಗಿಯೇ ಕರೆಯಲ್ಪಟ್ಟಿದ್ದೇವೆಂಬುದಾಗಿ ಅದನ್ನ ನೆರವೇರಿಸಬೇಕು. ಅಂಥವರೇ ನೆಲೆಗೊಳ್ಳುವಂಥದ್ದು ಕರ್ತನ ಆಶೀರ್ವಾದಗಳನ್ನ ಪೂರ್ಣವಾಗಿ ಅನುಭವಿಸುವಂಥದ್ದು.